하트에 룰 오너! ಹಿಂಗಂದ್ರ ಊಟಕ್ಕ ಮೊಸರು ಇದ್ರನ್ನ ಹೊಡೆ ತುಂಬ್ತದತ್ತೀ ಎಲ್ಲದೊಳಗೆ ಕೆಸರ್ ಇದ್ರೆ ಬೆಳೆ ಬರುತ್ತದತ್ತೀಪದ ಹೆಣ್ಮ ಸೊಸಿಯಾಗಿ ಅಂತಂದ್ರೆ ಬಂದ್ಲಪ್ಪಾ ಗರ್ಭಿಣಿ ಇದ್ರಿಗೆ ಬೆಲೆ ಸಿಗತದತ್ತ ಹೌದ್ ಮಾತು ಹೇಳಿ ಇವತ್ತಿನ ಸಭದಾಗ ಎರಡೂ ಮ್ಯಾಲಗಳು ಮಾತಾಡ್ಲಿಕ್ಕೆ ನಿತ್ಯದ ವಿಷಯ ಇದ್ರೆ ಜನಗಳು ಸವಾ ಚಂದ ಆಗ್ತದತ್ತ ಹೌದ ಹೌದಾ ಇವತ್ತಿನ ವಿಷಯ ಹ್ಯಾಂಗ್ ಆಗ್ಯದಪ್ಪ ಅಂದ್ರ ಹ್ಯಾಂಗ್ಯದ್ರಿ ಡಬ್ಬಿ ಬಡದ ಗುಬ್ಬಿ ಸಿಗುವಂತ ವ್ಯವಹಾರ ಆಗ್ಯಾಲ ಹೌದೌದು ಗುಬ್ಬಿ ಹೋಳಬಿ ಇಲ್ಲಿ ಗೋವಿಗಳು ಇಲ್ಲ ಎತ್ತ ಈಗಾಗಲೇ ತಂಗಿ ಬೆಳಗದವ್ರಿಗೆ ಮಾತು ಮಾತಾಡಿದೀವಿ ಏನ್ ಆ ತಂಗಿ ನಾನು ನಿಮ್ಮಂತರ್ನ ಹುಡ್ಕೋತ ಬರಾಕತ್ತೀನಿ ಅಂತ ಅಂದಾಗ ನಾನೇನು ಹೇಳಿದೆ ಏನ್ರಿಪಾ ತಂಗಿ ನನ್ನೆಲ್ಲಾ ಹುಡುಕಿಡಿದಕ್ಕರ್ ಮೂರು ವರ್ಷ ದಿನ ಹಿಂದೆ ಎಟ್ಟ ಸಲ ನನಗ ನಿನಗ ಹಾಡಿಕೆ ಆಗ್ಯಾವ ಹೌದೌದು ಏನು ಆಗಿಲ್ಲ ಅಂತಂದ್ರ ನಿಮಗೂ ಏನು ಮಾಡ್ಕೊಳಕ್ ಆಗಿಲ್ಲ ಅಂತ ಹೇಳ್ತಾರ ಅವರು ಹೌದು ನಿಮಗೂ ಏನ ಮಾಡ್ಕೊಳಕ್ ಆಗಿಲ್ಲ ನಿಮಗೂ ಏನು ಮಾಡ್ಕೊಳಕ್ ಆಗಿಲ್ಲ ಈಗ ಬಂದಿನಿ ಈಗೂ ಏನು ಮಾಡಕ್ ಆಗೋದಿಲ್ಲ ಹೌದು ನಿನ್ ಕೂಡ ಎಂದೂ ಸೋಲಂಗಿಲ್ಲ ಅಕ್ಕ ಹೇಳ ಸೋಲಂಗಿಲ್ಲ ರಾವಣ ನಾ ನ ಅಂದತ್ತ ನಾಶ ಆಗಿವ ಹತ್ತು ತಲೆ ಇದ್ರು ಒಂದು ತಲಿ ಭೂಮಿ ಮ್ಯಾಗ ನಾ ಒಂದೇ ಮಾತು ಹೇಳಿನ ತಂಗಿ ಕಟ್ಟಿದ ಬುತ್ತಿ ಒಟ್ಟಿದ ಬನವಿ ಕಲಕಿ ಮಾತ ಎಂದೂ ಸ್ಥಿರವಾಗುವುದಿಲ್ಲ ಹೌದ್ರಿಪ್ಪ ಸಿದ್ಧಾರ್ಥಿಗೆ ಮಾತ್ ಹೇಳಕತ್ತಿದಿ ಕೆಳಗು ಕೂತ್ ಮಾಸ್ತರ್ ಬಿಡಿ ಬಿಡಿಸಿ ಹೇಳಕತ್ತಾನ ಹೌದು ಮ್ಯಾಲಿನ ಮುಂದಿನ ಮಾತು ಏನ್ ಮಾತಾಡಬೇಕು ಅನ್ನೋದು ನೆನಪಿಗೆ ಬರ ಮಾತು ಮೊದಲು ಹೇಳಬೇಡ್ರಿ ನೀವು ಅವ್ರು ಕಲ್ತಿಲ್ಲ ಕಲ್ತಿಲ್ಲ ಅಂದಾಳ ಅದಕ್ಕೆ ಹೊಳ್ಳಿ ತಾಳಿ ಕೂತ್ ಎಬ್ಸಿ ಕೊಡಕ ಆ ಕಲ್ತಿಲ್ಲ ಅಂದ್ರೆ ಏನು ಮಾಡಕ್ ಆಗೋದಿಲ್ಲ ಹೌದು ತಂಗಿ ನಾ ಏನ ತನ್ನ ಸಣ್ಣ ಕೆದನ್ನ ಹೊತ್ತು ಹೊಂಡೋತನ ಕಾರ್ಯಕ್ರಮ ಹಿಂಗೇ ಮಾಡೋಣ ಅಂದ್ರೆ ನಾನು ಸುಮ್ಮನೆ ಪೈಲಸಂದಿಗೆ ಹೇಳಿದ್ರೆ ಹಿಂಗಿಲ್ಲ ಪೈಲಾಸಂದಿಗೆ ಇದೇ ಮಾತು ಹೇಳಿದ್ರೆ ಏನು ಆಗ್ತಿದ್ದಿಲ್ಲ ಈಗ ಮುಗಿತ್ ಮುಂದ ಮುಗಿತ್ ಮುಂದ ನಿಮ್ಮ ಹುಡುಕಾಡಕತ್ತೀನಿ ಅಂದಿಲ್ಲ ವರ್ಷ ಅಲ್ಲ ಮೂರು ತಿಂಗಳು ಎಲ್ಲಿದ್ದೆ ತಂಗಿ ಅಂದಿನಿ ಅಷ್ಟೇ ನಿನಗೇನು ಮಾತಾಡಿಲ್ಲ ನಿನಗೇನು ಚುಚ್ಚಿ ಮಾತಾಡಬೇಕನ್ನು ಉದ್ದೇಶ ಉದ್ದೇಶಿಸಿಲ್ಲ ಇವತ್ತು ನಿಂದ ಅಬ್ರು ಹೋದ್ರೆ ನಂದೊಬ್ರು ಹದಂಗಿನಿ ಮೂರು ತಿಂಗಳು ಯಾವ ಮೂಲ ಕೂತಿದ್ಯ ತಂಗಿ ನಿನಗ ಒಂದು ಫೋನ್ ಸರ್ತಿ ಹತ್ತಲಿಲ್ಲ ಹಾಕಲಿಲ್ಲಲಾ ನೆಟ್ವರ್ಕಿನ ಜಗ್ಲಿಲ್ಲ ನಂದಿ ಹೌದೌದು ತಂಗಿ ಯು ಸರಿಗಾಲೋ ಸಕ್ಕ್ಯಾಳೋ ಹೌದು ನೋಡಬೇಕು ಕೇಳಬೇಕು ಅತ್ತೆ 나 ಎಲ್ಲ ಮಾಡಿದಿನ ಕರೆ ಹೌದು ಯಾನ್ ನಿನಕ ಲೈನ್ ನೇ ಸಿಗಲಿಲ್ಲ ಹೌದು ಅದಕ್ಕೆ ಇವತ್ತು ಬಂದು ಪ್ರೀತಿದಿಂದ ಬಂದು ನಿನ್ನ ಕೇಳಬೇಕು ಅತ್ರ ಕೊತ್ತಿನ ಕರೆ ಬಯಲಸಂದ ಹಿಂಗ ಮಾತಾಡಿದಿ ಹೌದು ಹೌದು ಮತ್ತೆ ಮೂರನೇ ಸಂದಿಗೆ ಬಂದು ಹಾಂಗ್ ಮಾತಾಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಹೌದು ಯಾಕ ನಿಂಗೆ ಹಾಂಗ್ ಗೊತ್ತಾಳಾ ಹಾಂಗ್ ರೀಪಾ ಒತ್ತರನ ಸರಿದು ಸರಿಯರನ ಕಂಡ ಒತ್ತಿರಿ ನೀವು ಹೌದು ಹೌದಿಲ್ಲ ಬರೋಬರ ಅದಕ್ಕಾಗಿ ನೀವು ಹಿಂದೆ ಯಾವಾಗೂ ಒಳಗಾಗಿಲ್ಲ ಅಂದ್ರೆ ಒಳಗಾಗ ಮಾತಾಡೋದು ರಾತ್ರಿ ಕಾರ್ಯಕ್ರಮ ನನ್ನ ಅಲ್ಲ ಸಕ್ಕುಬಾಯಿ ಕಾರ್ಯಕ್ರಮ ಎಲ್ಲಿ ಬಾಗಲಕೋಟೆ ಜಿಲ್ಲಾ ಕಾರ್ಯಕ್ರಮ ಹೌದ್ರಿಪ್ಪ ನಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ ನಿಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ ಹತ್ತು ಗಂಟೆಗೆ ದುಮ್ಮಿಡು ಆರು ಗಂಟೆಕ್ ಮಂಗಳಾರತಿ ಮಾಡೋಣ ಒಟ್ಟೆ ರೊಕ್ಕ ಕಮಿಟಿ ಒಟ್ಟೆ ಕೊಡ್ಬಾರ ನಾ ಏನು ರೊಕ್ಕ ಕೇಳ ಹಂಗಿಲ್ಲ ಹೌದು 6 ಗಂಟೆ ಮಟ್ಟ 10 ಹೊんどತನ ಸ್ಟೇಜ್ ಮೇಲೆ ನಾನು ಇಲ್ಲೇ ಕುಂದಿರ್ತೀನಿ ನೀನು ಅಲ್ಲೇ ಕುಂದ್ರು ಹೌದು ಒಂದಕ್ಕೆ ಸುದ ನಾನು ಯಾರದು ಮಾತು ಕೇಳಂಗಿಲ್ಲ ನೀನು ಯಾರದು ಮಾತು ಕೇಳಂಗಿಲ್ಲ ಹೌದು ಹಂಗಿತ್ತಂದ್ರೆ ತಂಗಿ ಹಿಂದೆ ಸೋಲಂಗಿಲ್ಲ ಮುಂದೆ ಸೋಲಂಗಿಲ್ಲ ಹೌದು ನಿಮ್ಮ ಗಡ ಒಳಗ ಒಳಗಾಂಗಿಲ್ಲ ತಿಂಡಿ ಬಿಟ್ಟಿ ಆ ಹಂತ ಮಾತು ನಿನ್ನ ಒಳಗನ ಇತ್ತಪ್ಪ ಅಂದ್ರೆ ಹಿಂದೆ ಯಾವಾಗuna ನಾ ಸೋತಿಲ್ಲ ಅಂತ ಅಂದ್ರೆ ಹೌದು ಇವತ್ತು ಈ ಸ್ಟೇಜ್ ಒಟ್ಟೆ ಬೇಡ ಇಲ್ಲ ಇಳಿಯದ ಬೇಡ ನಾಳೆ ಹಗಲತ್ತ ಶಿಂದ ದೇವರಿ ಪರಿಗಿ ತಾಲೂಕು ಪಡಗಾನೂರ ಡೈರೆಕ್ಟ್ ಆಗಿ ಮಿಕ್ಕಿ ತಗೊಂಡ್ರೆ ಡೈರೆಕ್ಟ್ ಈ ಕಡೆ ಹೋಗ್ತೀನಿ ನಮ್ಮ ಮುಗ ಕಮಿ ಅವ್ರಿಗೆ ಹಚ್ಚಿವಾರೀ ಮತ್ ಹೊಳಿ ಅಡಿಗೆ ಮಾಡಿ ಊಟಕ್ಕೆ ಹಾಕಬೇಕಲ್ರಿ ಊಟಕ್ಕೆ ಅಪ್ಪನ ಪ್ರಸಾದ ರಗಡ ನಮ್ಮ ಐದ ಅಕಸ್ಮಾತ್ ಮುಗುದಿರ ಮತ್ ಹೊಳಿ ಮಾಡ್ಸ್ರ ಅಂದ್ರಿ ಹಿಂಗ ಇರ್ಲಿ ಅದಕ್ಕೆ ಮಾತುಗಳ ಗಾ ತಗಿರಿ ಬಾರ ಆ ತಂಗಿಗೆ ವಿಷಯ ಕೇಳಿದೆ ನಾನು ವಿಷಯ ಕೇಳಿರಿ ಪ್ಪ ಏನ್ ಕೇಳೋ ನೀವೆಲ್ಲರೂ ಕೇಳಿ ಆ ಮಾಲಂಗರಾಯಿನ ಮಟ್ಟಮನಿಯೊಳಗೂ ಏಳು ನೂರ ಕಿಲ್ಲಾರ ಹೆಣ್ಣುಗಳದಾವ ಅಂಬಕಟ್ಟ ಮನಿಯೊಳಗೂ ಏಳು ನೂರ ಕಿಲ್ಲಾರ ಹೆಣ್ಣುಗಳದಾವ ನಮ್ಮ ಮಟ್ಟಮನಿಯೊಳಗೆ ಏನ್ ಆಗೈತಿ ಅನ್ನೋದು ಎಲ್ಲಾ ಕತ್ತಿ ಇದೇಗಿನ ಸಂದರ್ಭದಾಗ ಹೇಳಿ ಬಿಟ್ಟಿನ ಹೇಳಿರಿಪ್ಪ ಗೌಳ್ಯಾರ ಒಳಗ ಗೌಳ್ಯಾರ ರಂಗಿನ ಮೂಲಿ ತಗೊಂಡು ಬಂದ ಸೋಮರಯ್ಯ ಮೂಲೆಯಾಗಿಟ್ಟಿದ್ದ ಕಂಠ್ ಕತ್ತಿ ಆ ರಂಗಿನ ಮೂಲದಿಂದ ಮುಂದೆ ಇಸ್ರಿ ಮಲಕವನ್ನು ಹಪ್ಪ ಹಾಕ್ತನಂತೇಳಿ ಸೋಮರಯ ಬೇಡ್ಕೊಂಡ ಬಾ ಮಟ್ಟಿಗೆ ಹೆಣ್ಣು ಮಗಳನ್ನ ತಗೊಂಡ ಆ ಕೂಸಿನ ಬಲಿ ಕೊಟ್ಟ ಇಲ್ಲಿ పవార ముందైతి ముందైతి ముందా హబ్బ ఆ నంతర ಆ ರಕ್ತ ಹಿಂಡುವಂತ ಆಕಳಗಳು ಹಾಲು ಹಿಂಡ್ಯಾವು ಅಂತೇಳಿ ಮಾತು ಹೇಳಿದೆ ಹಬ್ಬ ಹಾಕಿದ ನಂತರ ಹಬ್ಬ ಹಾಕಿದ ನಂತರ ಹಂಗನೇ ಹಂಗನೇ ಹೇಳ್ರಿ ತಂಗಿ ಹೌದು ಮತ್ತೊಮ್ಮೆ ಹೇಳ್ರಿ ಹಂಗ ಸೋಮವಾರ ಹಬ್ಬ ಹಾಕಿದ ನಂತರ ಹಾಲು ಹಿಂಡ್ಯಾವಲ್ಲ ರಕ್ತ ಹಿಂಡದ್ ಬಿಟ್ಟು ಹಳೆ ಹಾಲು ಹಿಂಡ್ಯಾವಲ್ಲ ಹಂಗ ಹಂಗನೆ ಒಂದು ಊರಾಗ ಪವಾಡ ನಡೆದ ಪವಾಡ ನಡೆದ ಅವಾಗ ರಕ್ತ ಹಿಂಡ್ಲಿಕ್ಕ ಹಾಲು ಹಿಂಡು ದನಗಳು ರಕ್ತ ಹಿಂಡ್ಯಾವ ರಕ್ತ ಹಿಂಡ್ಯಾವ ಅಲ್ಲಿ ದೇವ ಬೇಡ್ಕೊಂಡಂತ ಸಂದರ್ಭದಾಗ ಹೌದು ಒಳ್ಳೆ ರಕ್ತ ಹಿಂಡದ್ ಬಿಟ್ಟು ಹಾಲು ಹಿಂಡ್ಯಾವ ಇದು ಎಲ್ಲಿ ನಡೆದ ಯಾರ ದೇವರಿಗೆ ಬೇಡ್ಕೊಂಡಾಗ ಒಳ್ಳೆ ಹಾಲು ಬೇಡ್ಕೊಂಡಾಗ ತಂಗಿ ಉತ್ತರ ಹೇಳ ಬಾಯಿ ಏನ್ ಹೇಳಿಪ್ಪ ಉತ್ತರ ನಂದಿನಿ ಬಾಯಿ ಏನ್ ಹೇಳಿಪ್ಪ ಏ ಅಕ್ಕಾರ ನಮ್ಮ ಮೊಟ್ಟ ಒಳಗ ಒಟ್ಟೆ ಹಂತ ಪವಾಡೇ ನಡೆದಿಲ್ಲ ಮಲ್ಕರಸಿದ್ದ ಮೇಸ್ತಿದ್ದ ತಂದ ಮೆಟ್ಟಿಗೆ ಹತ್ತುತ್ತಿದ್ದ ಮೇಸ್ತಿದ್ದ ತಂದ ಮೆಟ್ಟಿಗೆ ಅಸ್ತಿದ್ದ ಅಂಥ ಪವಾಡೆ ನಡೆದಿಲ್ಲ ಅಂದ್ರೆ ನಿನಗೆ ಆ ವಿಷಯ ಗೊತ್ತಿಲ್ಲ ಹೌದೌದು ತಂಗಿದ ಬರೋಬರ ಅದ ತಾಳ ಕೂತಾವೆ ನೋಡ್ರಿ ಹಂಗೆ ಹೇಳ್ಕೊಟ್ಟ ಮಾಸ್ತಾರ ನನಗಿಂತ ದೊಡ್ಡವರಿದ್ರೆ ತಂಗಿ ಸಣ್ಣ ಬಿಡು ತಿಳಿ ಹೇಳಬೇಕಾಗಿತ್ತು ತಂಗಿ ಹೇಳಲ್ಲ ಹೌದ ಅಕ್ಕ ನೀ ದೊಡ್ಡ ಅಕ್ಕದಿ ನನಗಿಂತ ಹೆಚ್ಚಿನ ಓದ್ಕೊಂಡಿದಿ ಅವ ನಿನ್ನ ಜೋಡಿ ಏನು ಜಗಳಿಲ್ಲ ತಂಗಿನಾಗ ಮಾಸ್ತರ್ನ ಜೋಡಿ ಜಗಳದ ಹೌದು ಹೌದು ಹೌದಿಲ್ಲ ಮಾಸ್ತಾರ ನನಗಿಂತ ದೊಡ್ಡವದೆ ಹೌದು ತಂಗಿ ಹಿಂಗೆ ಕಲಿಸ್ಕೊಂಡಾಕತ್ತಿದೀ ಈ ಗಾಡ್ಯಾಗ ಹೌದು

ಸಿಂದಗಿ ತಾಲೂಕಾ ಸಿಂದಗಿ ತಾಲೂಕ ಗುಂದಿಗಿ ಒಳಗ ರೆಬಕಾದೇವಿ ದೇವಿ ಅದಳ ಮಾಸ್ತರ ಫೋನ್ ಹಚ್ಚಿ ಕೇಳಿದ್ರೆ ಊರಿಗೆ ನೀವ್ಯಾದ ಎಲ್ಲ ಉತ್ತರ ಹೇಳಿ ಬಿಡುನು ಯಾಕಪ್ಪ ಅಂದ್ರ ಮುಚ್ಚಿಟ್ಕೊಂಡು ಹೋಗುವ ವ್ಯವಹಾರ ಮಾಡುದು ಬೇಡ ಸಿಂದಗಿ ತಾಲೂಕ ಗುಂದಿಗಿ ಒಳಗ ಏನಾಗ್ಯದ್ರಿ ರೆಬಕಾದೇವಿ ಮೊನ್ನೆ ನಾವು ಉಮದಿ ಮಾಡಿಸಿದ ಮಾರಾಯಣ ಜೋಡಿ ಹಾಡಿಕೆಗೆ ಬೆಳತಾನ ಅಲ್ಲಿ ಹಾಗೆ ನಮ್ಮನ್ನ ಪೌಳ್ಯಾಗ ಹೌದು ಅಲ್ಲಿ ಹೋಗಿ ಕೇಳು ಆ ಊರಾಗ ಏನಾರ ಆಕಳು ಇಳಿತಿಪ್ಪ ಅಂತಂದ್ರ ಹೌದ ದೇವಿಗೆ ಹೋಗಿ ಮುಡುಪು ಕೊಡ್ಲಿಲ್ಲಪ್ಪ ಅಂದ್ರ ಮುಡ್ಲಿಲ್ಲ ಅಂದ್ರ ಕೊಡ್ಲಿಲ್ಲಪ್ಪ ಹಾಲು ಹಿಂಡು ದನಗಳ ರಕ್ತ ಹಿಂಡ್ತಾವ್ ಈ ಸದ್ಯ ಆದ್ರೂ ಕೆಟ್ಟ ಕಲಿಯುಗದ ಹೋಗುವಂತ ಮಾತಿದ್ ಸಿದ್ಧಾಂತ ಮಾತು ಹೌದು ಸದ್ಯ ಗರ್ಭ ಹೆಣ್ಮ ಆ ರಮಕಾ ದೇವಿಗೆ ನಡ್ಕೊಲಿಲ್ಲಪ್ಪ ಅಂದ್ರ ನಡ್ಕೊಲಿಲ್ಲ ಅಂದ್ರ ಗರ್ಭಪಾತ ಆಗ್ತದ ಹೌದು ಪ್ರತಿಯೊಂದು ಹೊಲದಾಗ ಏನೋ ದವಸ ಧಾನ್ಯಗಳ ಬೆಳಿರಿ ನೀವು ಇವತ್ತು ಹೊಲದಾಗ ಒಂದು ಕೈಪಳ್ಳಿ ಅಂದ್ರೆ ದೇವಿ ಗುಡಿಗೆ ಬಂದ ಗದ್ಗಿ ಮೇಲೆ ಇಟ್ಟನೆ ಮುಂದಿನ ಕೆಲಸ ಅಂತ ಪದ್ಧತಿ ಮಾಡುದವ್ರಿಪಾ ತಾಲೂಕ ಗುಂದಗಿ ಹೌದು ಗೊಂದಗಿ ಹೌದಿಲ್ಲ ಹೋಗಿ ನೋಡ್ರಿ ಸಿದ್ಧಾಂತ ಮಾತಾ ಇಲ್ಲಪ್ಪ ಅಂದ್ರ ಫೋನ್ ಹಚ್ಚಿ ಕೇಳ್ರಿ ಆ ಗುಂದಿಗಿ ಒಳಗ ಬೇಕಾದ್ರೆ ನಿಮ್ ಆರಾಯಿಗಳನ್ನ ಕೇಳಕೋರಿ ಅವ್ರ ಹೇಳ್ತಾರ ಗೊತ್ತದ ಮಾತಾ ರಾ ರಬಕಾದೇವಿ ಅಮೋಘಸಿದ್ರ ಮೊಟ್ಟ ಮನೆ ಕೊಳೇಂದ್ರ ಮೊಟ್ಟ ಮನೆ ಕೇಳಿವ್ರು ಗೊತ್ತಿಲ್ಲ ನನ್ನಪ್ಪ ಅಮೋಘಸಿದ್ರ ನಾಲ್ಕು ಮಂದಿ ಮಕ್ಕಳ ರೆಬ್ಬ ಯಾರು ಅವತಾರ ಓದ ದೇವಿನ ಬಿಟ್ಟ ಆಚಾರಗಳು ಸೋಮನ ಮತ್ತೆ ಕಡಿ ಉಟ್ಟ ಕಣ್ಣು ಮತ್ತೆ ಹೆಣ್ಣು ಮಗಳ ರೆಬಕಾದೇವಿ ಹೌದಾ ಅರ್ಥ ನಮ್ಮ ಭಾಗದಾದ ಜನ್ನ ಅಂತೀವಿ ಹೋಗೋದು ಗುಂಡಿಗೆ ಯಾವ ಕಾರಣಕ್ಕಾಗಿ ಹೋದ್ಲು ಹೌದೌದು ಮುಂದಿನ ಸಂದಿಗೆ ಮಾತಾಡ್ರಿ ಸಂದ ಬರ್ತದ ಅದೇ ರೆಬಕಾದೇವಿ ಜನ್ನವ ಇಲ್ಲೇ ನಮ್ಮ ಭಾಗನಾಗ ನಡ್ಕೊಂಡು ಇದೇ ನಮ್ಮ ಬೆಳಗಾವಿ ಭಾಗದಿಂದ ಗುಂದಗಿಗೆ ಹೋಗ್ಬೇಕಾರೆ ಯಾವ ಕಾರಣಕ್ಕಾಗಿ ಗುಂದಗಿಗೆ ಹೋಗ್ಲು ಅದೇ ಬುಂದಿಗೆ ಒಳಗೆ ಈ ಸದ್ಯ ಸಿದ್ಧಾಟ್ಕಿ ಪವಾಡ ನಡೀತಿದ್ದೀಗ ನಡೀತಾವ್ರಿ ನಡೀತಾವ್ರಿ ಪ್ರಭಕ ನಾ ಏನ್ ಮಾತು ಮೊನ್ನೆ ಕಾರ್ಯಕ್ರಮ ಹಾಕಿ ಪೌಳಾಗ್ನೆ ಮಾಡಿ ಬಂದಿವ್ ನಾವು ಹೌದಿಲ್ಲ ಬಂದಿವ್ರಿಪಾ ಮಾತನ್ನ ಹೇಳಿ ನಮ್ಮ ಸೈಡ್ ಪಲ್ಯಕ್ಕೆ ಹೋಗಿದ್ರು ಈ ಕಡೆ ನಮ್ಮ ಭಾಗದ ಚಿಕ್ಕೋಡಿ ತಾಲೂಕಿನ ಪಲ್ಲಕ್ಕೆ ಕೆಲವೊಂದು ಪಲ್ಲಕ್ಕಿಗಳು ಆ ಕಡೆ ಹೋಗಿದಾವ್ರ ಇಲ್ಲಿ ಆರನ ಸಿದ್ದನ ಪಲ್ಲಕ್ಕೂ ಕೂಡ ಹೋಗಿತ್ತು ಹೋಗಿತ್ರಿಪಾ ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡೋ ದೈವಕ್ಕೆ ಆಗೋದು ಬೇಡ ನಮಗೊಂದು ಪ್ರಶ್ನೆ ಕೇಳಾರ ಕೇಳವ್ರಿಪಾ ಏನ್ ಕೇಳಾರ ಆ ಮಾಲಂಗರ ಹೆಂಗ ತಂದ್ಯಾರು ಸೋಮರಯ ಹೌದೌದು ಬಾರಮತಿ ಗೌಡ್ರಯ ಹೌದು ಬಾರಮತಿ ಯಾರಿಪ್ಪ ಸೋಮರಯ ತುಕ್ಕಪ್ರಯ ಹೌದೌದು ಬಾರಮತಿ ಪಟ್ಟಣಕ್ಕೆ ಬರಗಾಲಿ ಬಿದ್ದಂತ ಸಂದರ್ಭದಾಗ ಏನೈತ್ರಿ ಕಿಲ್ಲಾರ ಹೆಂಡುಗಳನ್ನ ಹೊಡೆಕೊಂಡು ಓದುದಕ್ಕೆ ಕತ್ತಿ ಎಲ್ಲಾ ಇವ್ರು ಹೇಳಿ ಬಿಟ್ಟಾರ ಅದನ್ನು ಪ್ರತಿಪಾದನೆ ಮಾಡುದು ಬೇಡ ಬೇಡ್ರಿಪ್ಪ ಹೌದಿಲ್ಲ ಹೌದು ಸಂದರ್ಭದಾಗ ಏನೈತ್ರಿ ಏಳ್ನೂರ ಕಿಲ್ಲಾರ ಹೆಂಡಗಳಿಗೆ ಕಳ್ಳರ ಮುತ್ತಿಗೆ ಎಲ್ಲಿ ಸೋಮರ ಆಗಿರ್ತಕ್ಕಂಥ ಮನೆಯೊಳಗಿದ್ದು ತುಕ್ಕಪ್ಪರ ಆಗಿರ್ತಕ್ಕಂಥ ಸಂಗಮನಾಥನ ಮುರಿಯೊಳಗ ಕೆಲಾರ ಹಿಂಡಗಳನ್ನ ಹೋಗಿದ್ದ ಹೋಗಿದ್ರಿಪ್ಪ ಹೋಗಿದ್ದ ಅವಾಗ ಏಳ್ನೂರ ಕಳ್ಳರು ಏನ್ ಮಾಡಿರು ಏನ್ ಮಾಡ್ಯಾರೀಪ ತಮ್ಮ ಇರ್ಲಾರಂತ ಸಮಯವನ್ನ ನೋಡಿ ಕಾಯ್ಕೋತ ಕೂತಿದ್ರು ಇವತ್ತು ಅನ್ನ ತಮ್ಮ ಅಗಲಾರವಾ ಅಂತ ಏನ್ ಮಾಡಿರು ಆ ಏಳ್ನೂರ ಕಳ್ಳರೆಲ್ಲಾರು ಕೂಡ್ಕೊಂಡು ಸಂಗಮನಾಥನ್ ಮುರಿಯೊಳಗ ತುಕ್ಕಪ್ರಾಯ್ ಮುತ್ತಿಗೆ ಹಾಕಿರು ಮುತ್ತಿಗೆ ಹಾಕಿರು ಅವಳಗ ಬಾನ ಗುರು ಕೊಟ್ಟಿದ್ದ ಹೌದ್ರಿಪ್ಪ ಯಾವ ಸಂದರ್ಭದಾಗ ನಿನಗ ಕಷ್ಟ ಬರ್ತದ ಅವಾಗ ಬಿಡ ಬಾನ ಬೀಡಂತೇಳಿ ನೆನಸ್ಕೊಂಡ ನೆನಸ್ಕೊಂಡ ಬಾನ ಬಿಡಂದ ಅವಾಗ ನೆನೆಲಾರ ಗಡಬಳಿಸುವ ಗಡಬಡಿಸಿ ತುಕ್ಕಪ್ರಾಯ ಏನ್ ಮಾಡಿದಾಗ ಎದ್ದು ಮನ್ಕೊಂಡಿದ್ದು ಮೂರ ಕಣ್ಣಿನ ಹೊತ್ತಿಗೆ ತಲೆಗೊಟ್ಟ ಮನ್ಕೊಂಡಿದ್ದ ಎದ್ದು ಕಣ್ಣಿಗೆ ಎದ್ದಾರು ಮುತ್ತಿಗೆ ಹಾಕಿದಂತ ಕಳ್ಳರ ఎందరిగూ <mimitation> ಬಾನ ಬಿಡ್ಲಿಕ್ಕೆ ಹೊಂಟ ಹೊಂಟಾ ಏಳರ ಏಳರಕ್ಕೆಲ್ಲ ಹೆಂಡಗಳು ಎಲ್ಲಾ ಬಂದಿರಲ್ಲ ಬಂದಿರಲಾ ಕಳ್ಳರಿಗೆಲ್ಲ ಮುನ್ನೂರ ಐವತ್ತೊಂಬತ್ತು ಬಾನ ಬಿಟ್ಟು ಒಂದೇ ಒಂದ ಬಾನ ಉಳಿತಿ ಬಂದುಗಳೇ ಅದಾಗ್ರಿಪ ಒಂದೇ ಒಂದ ಬಾಣ ಉಳಿತಿ ಮನರಾಗ ವಿಚಾರ ಮಾಡತನ ತುಕ್ಕಪ್ರಾಯ್ ಬಿಟ್ಟ ಕೆಟ್ಟ ಬ್ಯಾಡ್ರ ಮುಟ್ಟಿ ಪ್ರಾಣ ಹೊಡೆದ್ರ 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 ನನಕ್ ಕುಲಕ್ಕ ಕುಂದ ಬರ್ತದ ಬರ್ತದೆ ಧರ್ಮಕ್ಕೂ ಬರ್ತದ ಬರ್ತದೆ ಅವ್ರ ಕೈಯಾಗ ನನ್ನ ಪ್ರಾಣ ಕೊಡಬಾರದು ಅಂತ ತಿಳ್ಕೊಂಡು ತುಕ್ಕಪ್ರಾಯ ಏನ್ ಮಾಡಿದ ಮಾಡಿದ ீப்பா ஒே உடனே அவன சலக வந்து கிள்ளதாக மாலைங்க அமோகசு மட்டுமண்ணொழிதூழப்பா சிவன் சலக ஏழ்நூற கள்ளர கைய தப்பமன்தான் முருகி பத்தி ரத்த ಬರ್ತಿತ್ತು ಮಾಡಿ ಅಂಗ್ರ ತಂದಿ ಒಂದೇ ಸೋನೆ ಸೋರ್ತಿತ್ತು ಕಣ್ಣಿಗೆ ನೀರು ಬರ್ತಾ ಇರ್ತಿದ್ದು ಹೋಗ್ತಿತ್ತು ಬರ್ತಿತ್ತು ಹೋಗ್ತಿತ್ತು ಅದು ಬರ್ತಿತ್ತು ಶಿವನ ಸಲಗದ ಗೂಳಿ ಬಂದು ಡರಿ ಹೊಡಿತಿತ್ತು ಒಂದೇ ಸೌನೆ ಡರಿ ಹೊಡಿತಿತ್ತು ಕಾಲಕ್ಕೆದರಿ ಅಯ್ಯೋ ಕಾಲಕ್ಕೆದರಿ ಡರಿ ಹೊಡಿಯುವ ಸಂದರ್ಭದಾಗ ಏನೈತ್ರಿ ಹುಕ್ಕಪರಯ ಹೇಳ್ತನಂತ ಏನೈತ್ರಿ ಶಿವನ ಸಲಗದ ಗೂಳಿಗೆ ಏನ್ರೀಪ್ಪ ಈ ರೀತಿ ನನ್ನ ಮುಂದೆ ಕನ್ನೀರ ಸುರುಸು gouttes ನಿಂತ್ರ ಮುಂದೆ ಗಾತ ಆಗ್ತದ ಗಾತ ಆಗ್ತದ ಏಳ್ನೂರ ಕಲರ ಬಂದು ಏಳ್ನೂರ ಕಿಲ್ಲಾ ಹೆಂಡಗಳ ತಗೊಂಡ ಹೋಗ್ಯಾರ ತಗೊಂಡ್ ಹೋಗ್ಯಾರ ಮುಂದೆ ಗಾತ ಆಗತದ ಮೊದಲ ತಮ್ಮಗ ಸೋಮರಾಗಿ ತಿಳ್ಸ ಹೋಗತ್ತೆ ಸುದ್ಧಿ ತಿಳ್ಸ ಶಿವನ ಸಲಗದ ಗೂಳಿಗೆ ಮಾತು ಹೇಳಿದ ಹೌದಾ ಅಲ್ಲಿಂದ ಅವಾಗ ಶಿವನ

ಅಲ್ಲಿ ಏನು ಜೋಪಡಿ ಹಾಕಿದ್ರಲ್ಲ ಉಪಜಾರ ಹಟ್ಟಿ ಒಳಗ ಉಮಳೇನ ಹಟ್ಟಿ ಉಪಜಾರ ಹಟ್ಟಿ ಎರಡು ಒಂದೇ ಎರಡು ಒಂದೇ ಉಮಳೇನ ಹಟ್ಟಿ ಒಳಗ ಒಳ ಮ್ಯಾಲ ಅಲ್ಲಿ ಜೋಪಡಿ ಹಾಕಿದಂತ ಸಂದರ್ಭದಾಗ ಏನೈತ್ರಿ ಸೋನ ಸಲಗದ ಗೂಳಿ ಜೋಪಡಿ ಮುಂದೆ ಹೊರಗ ನಿಂತ ಕಾಲ ಕೆದ್ರೆ ಡರಿ ಹೊಡೆದ ಒಂದೇ ಸವನ ಕಣ್ಣೀರು ಸುರಿಸತಿತ್ತು ಕಣ್ಣೀರು ಸುರಿಸೋ ಮುಂದ ಒಳಗ ಯಾರೋ ಏನ ಹೆಂಡತಿ ಕನಬಾಯಿ ಹೊರಗ ಬಂದು ನೋಡ್ತಾಳಿನ ಹಲಗಾರ ಶಿವಣ್ಣ ಸಲಗದ ಗೂಳಿಗೆ ನೋಡ್ತಾಳ ಕಾಲ ಕದಿರ್ತಿತ್ತು ಡರಿ ಹೊಡಿತಿತ್ತು ಕಾಲ ಕದಿರ್ತಿತ್ತು ಡರಿ ಹೊಡಿತಿತ್ತು ಕಣ್ಣಾಗ ನೀರು ದಳ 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 ದಲ ಹರಿತಿತ್ತು ಅವಾಗ ಹೋಗಿ ಸೋಮರಯನ ಯಬಸಿತ ಯಬಿಸಿ ಯಬಿಸಿ ಸೋಮರೈ ಹೇಳ್ತಾಳದ ಕಣರಾಯ್ ಹಿಡ್ರಾ ಪತಿ ದೇವ ಯಾಕೆ ಶಿವನ ಸಲಗದ ಗೂಳಿ ಬಂದು ಯಾಕೋ ಕಣ್ಣೀರು ಸುರಿಸಲಿಕ್ಕೆ ಅರಣ್ಯದಾಗ ನಮ್ಮ ಭಾವಗೆ ಏನಾರ ಘಾತಾಗಿರ್ಬೇಕು ಮಾತ ಹೇಳು ಅವಾಗ ಸೋಮರಾಯಿರ್ತಕ್ಕಂಥ ಮಲಗಿದ್ದ ಮಲಗಿದ್ದ ಸಮುದಾಯ ಏನೈತ್ರಿ ಎದ್ದ ಹೊರಗೆ ಬರ್ತಾನ ಹೌದು ಜಡಿ ತಗಳ ತೊಳಗ ಬಿಡ್ತಾನ ಹೌದು ಕಟ್ಟದ ಜಡಿ ಕೆಳಗೆ ಬಿಟ್ಟು ಜಡಿಯೊರಗಿಂದ ಮೂರ್ ಹನಿ ರತ್ ಕೆಳಗ ಬಿತ್ತು ಬಂಧುಗಳೇ ಮೂರ ಹನಿ ರತ್ ಕೆಳಗ ಬಿತ್ತು ಅವಾಗ ತಿಳ್ಕೊಂಡು ಸೋಮರಾಯ ಕನಬಾಯಿ ತಿಳ್ಕೊಂಡು ಏನಾಗ ನಮ್ಮ ಅನ್ನಗೇನೋ ಗಾತಗೆ ತೋಬೇಕ ಗಾತಗೆ ತೋಬೇಕು ಹೌದು ಅವಾಗ ಸೆಲ ಶಿವಣ್ಣ ಸಲಗದ ಗೂಳಿ ಹಿಂದಿಂದ ಬೆನ್ನ ಹತ್ತಿ ಹೊಂಟ್ರೂ ಗೂಳಿ ಮುಂದ್ ಮುಂದ್ ಹೋಯ್ತು ಹಿಂದಿಂದ ಯಾರು ಹೋದ್ರು ಯಾರು ಹೋದ್ರಿಪ ಅವಾಗ ಸೋಮರಾಯ ಆಗಿರತಕ್ಕಂತ ಜಾತ ಜ್ಯೋತಿ ಜಕರಾಯ ಮಾಳಂಗರಾಯ್ ಕಾಕ ಸ್ವಲ್ಪ ಸಮಾಧಾನ ಸಿದ್ದಾಟಿಗೆ ನಡೆದದ ಈ ಬೈ ಹೇಳು ಹೇಳುವ ಮುಂದ್ ಸಂದರ್ಭದ ಹೊಟ್ಟೆ ಗದ್ಲಾ ಮಾಡಗ ಯಾಕ ನಾ ಸುಮ್ಮನೆ ಸುಮ್ನೆ ಪಟ್ನ ಮುಗಿಸಿ ಬಿಟ್ಟೇ ಬಿ ಕುಂದಿರ್ತೀನಿ ನಮಗೂ ಸಾಕಾಗ್ಯದ ನಮಗೂ ಸಾಕಾಗ್ಯದಿರ್ಲಿ ಯಾಕ ಎರಡೇ ಶಿವನ ಸಲ ಎಲ್ಲಿ ಬಿಟ್ನಿ ಕೇಳ್ರಿ ಶಿವನ ಸಲಗದ ಗೋಳ ಹೋಗಿ ಸಂಗಮನಾಥನ ಮುರಿಯೊಳಗ ಸುದ್ದಿ ತಿಳಿಸ್ತಿ ಅವಾಗ ಎಲ್ಲಾ ಈ ಪ್ರಾಣ ಹೋಗ್ತಿತ್ತು ಬರ್ತಿತ್ತು ತುಕ್ಕಪ್ರಾಯ ಬಾಣ ಕಿತ್ತ ನೋಡ್ತಾನ ಕಿತ್ತಾಕ್ ನೋಡ್ತಾನ ಅವಾಗ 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 ತುಕ್ಕಪ್ರ ಹೇಳ್ತಾನ ಬಾಣ ಕಿತ್ತು ಕೊಡ್ಲಿಲ್ಲ ಕೆತ್ತು ಕೊಡ್ಲಿಲ್ಲ ಅವಾಗ ಜಕರಾಯ ಮಾಳಿಂಗರಾಯನ ಕರೆದ ಮಾತು ಹೇಳ್ತಾನ ಹೌದು ಏನ ಕೇಳ್ತ ಜಕರಾಯನ ಕೇಳ್ತಾನ ಮಗನೇ ಜಕರಾಯ ಹೌದು ಏಳ್ನೂರ ಬ್ಯಾಡ್ರ ಬಂದು ನಮಗೆ ಇಂತ ಮುತ್ತಿಗೆ ಹಾಕ್ಯಾರ ಹೌದು ಅವ್ರ ಶೇಡ ಏನಾರ ತೀರಿಸ್ತೇನಪ್ಪ ಅಂದ್ರ ಅವ್ರು ಅವಾಗ ಜಕರಾಯ ಏನ್ ಹೇಳ್ತಾನ್ರಿಪ್ಪ ಯಪ್ಪ ಯಪ್ಪ ಆರೇಳ ವರ್ಷದ ಕಂದಗಳ ನಾವದಿಯೋ ಹೌದು ಸೋಮರಾಯ ಧೀರ ಸೂರ ಕಾಕಗಳ ನೀವದ್ರಿ ನೀವದ್ರಿ ನಿಮ್ಮಂತವ್ರಿ ನಿಮಗ ನಿಗಿಲ್ಲ ಹೌದು ಆರೇಳ ವರ್ಷ ಕಂದಗ ನಮಗೆ ಹಂಗ ನಿಗಿತ್ತು ತಂದಿ ಅಂದವ ಅವಾಗ್ರಿಪ್ಪ ಅವಾಗ ಮಗ ಮುದ್ದು ಮಗ ಮಾಳಿಂಗ್ರಾಯ ಅಲ್ಲೇ ಇದ್ದ ಹೌದು பல்கின் துடி மேல மக மாழங்குனி மேல குந்தர்ஸ் துக்கப்பிரா துக்கப்பு குந்தர்ஸ்க்கொண்டு மாத்தேத்த மகனே மாப்பா மகனே மாப்பா நீனற களர் சேடு தீர்சினப்பா அந்தவங்க ಯಪ್ಪ ನನಗೆ ಇಪ್ಪತ್ತೈದು ವರ್ಷ ತುಂಬದ್ರೊಳಗಾಗೆ ಏಳ್ನೂರ ಕಳ್ಳರ ರುಂಡ ಕಡದ ರುದ್ರ ಗಟ್ಟಿ ಕಟ್ತೀನಿ ಚಂದ ಕಡದ ಚಕ್ರ ಗಟ್ಟಿ ಹುಡುಕ್ ಕಟ್ತೀನಿ ಭಾರತ ಹುಣ್ಣಿಮೆ ದಿನ ಮೂಕು ಆಯ್ಕೆ ಮಾಡ್ತೀನಿ ಹೇಳಿ ಮಾತ ಹೌದ ಮಾತು ಕೊಟ್ಟ ಪ್ರಕಾರ ಮುಂದೆ ಮಾಲಿಂಗ್ರ ಆಗಿರ್ತಕ್ಕಂಥವ ಆ ಏಳ್ನೂರ ಕಳ್ಳರಿಗೆಲ್ಲ ಸಂವಾರ ಮಾಡ್ಯಾನ ಉಮರಾಜ್ ಗ್ರಾಮದಾಗ ರುದ್ರಗಟ್ಟಿ ಕಟ್ಟ್ಯಾರ ಕಟ್ಟ್ಯಾರ ಈಗ ಸದ್ಯ ನಡೀತದ ನಡೀತದ ಸಿದ್ಧಾಟಿಗೆ ಮೂಕು ಹೈಕು ನಡೀತದ ಆದ್ರೆ ಎಲ್ಲೇ ಮಾತು ಕೇಳಾರ ಏನ್ ಕೇಳಾರಿಪ್ಪ ಮಾಲೀಯರಾಗಿರ್ತಕ್ಕಂಥ ಏಳ್ನೂರು ಕಳ್ಳರಿಗೆ ಸಂವಾರ ಮಾಡ್ಯಾನ ಸಂವಾರ ಮಾಡ ಏಳ್ನೂರ ಕಳ್ಳರಿಗೆ ಸಂಹಾರ ಮಾಡಬೇಕಾರ ಹೌದು ಅವ್ರಿಗೆ ವಿದ್ಯಾ ಕಲಿಸಿದ ಗುರು ಯಾರು ಯಾರ ಗರಡಿ ಮನೆಯಾಗ ಕಲಿಸು ಯಾರ ಗಡಿನ ಮನೆಯಾಗ ಕಲಿಸ್ಯಾರು ಅನ್ನುವಂತ ಮಾತನ್ನ ಬಹಳ ಚಂದ ಹೇಳಾರ ಬಂಧುಗಳೇ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಬಾಳ ಗುರುಗಳದಾರ ಬಹಳ ಗುರುಗಳ ಗುರುಗಳ ಶಿಕ್ಷ ಗುರು ದಿಕ್ಷಾ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮ ಗುರು ಹೌದು ಐದು ಮಂದಿ ಗುರುಗಳು ಈ ಗುರುಗಳ ಒಳಗ ಗುರು ಯಾರಿಗಂತ ಯಾರಿಗೆ ಸಣ್ಣ ಇದ್ದಂತ ಸಂದರ್ಭದಾಗ ಹೊಡದ ಬಡದ ಬುದ್ಧಿ ಕಲಿಸ್ತಾರಲ್ಲ ತಾಯಿ ತಂದಿನಿ ನಮಗ ಶಿಕ್ಷಾ ಗುರು ಯಾರು ಶಿಕ್ಷರು ಯಾರ ಇವ್ರ ಯಾರೀಪ ಈ ನರಮನುಷ್ಯಾಗ ಮೋಕ್ಷದ ಪದವಿಯನ್ನು ಕೊಡ್ತಾರಲ್ಲ ಮೋಕ್ಷವನ್ನ ಮುಟ್ಲಿಕ್ಕೆ ಒಂದು ಮಂತ್ರವನ್ನ ಬೋಧನೆ ಮಾಡ್ತಾರಲ್ಲ ಅವ್ರ ಅವರಿಗೆ ಮೋಕ್ಷ ಗುರು ಅಂತಾರ ಹೌದ್ರಿಪ ದೀಕ್ಷಾ ಗುರು ಅಂದ್ರ ಯಾರು ಇವ್ರ ಯಾರೀಪ ಮೇಲಿನ ಶಿಕ್ಷಾ ಗುರು ಮತ್ತು ದೀಕ್ಷಾ ಗುರು ಹೌದು ಇವ್ರ ಇಬ್ಬರಿಗೂ ಏನ ಶಿಕ್ಷ ಗುರು ಮತ್ತು ಮೋಕ್ಷ ಗುರು ದಿಕ್ಷಾ ಗುರು ಇವ್ರಿಬ್ರಿಗೂ ದಿಕ್ಷೆ ಕೊಡೋರೇ ದೀಕ್ಷಾ ಗುರು ೀಪಾ ಇನ್ನ ಗುರುವಿನ ಗುರು ಇವ್ರೀಪ ಗುರುವಿನ ಗುರು ಯಾರಪ್ಪ ಹೊಂಟದ ಪ್ರಾಣ ಹೋಗೋ ಸಂದರ್ಭದಾಗ ಹೊಂಟಾನ ಹೊಂಟನ ಹಗ್ಗ ಹಾಕಿ ಹಗ್ಗ ಹಾಕಿ ಎಳ್ಕೊಂಡು ಹೋಗೋದು ಯಾರ ಬಿಡಿಸ್ತಾರಲ್ಲ ಅವ್ರೇ ಗುರುವಿನ ಗುರು ಅವರೇ ಗುರುವಿನ ಗುರು ಹೌದು ಹೊಲ್ಲಾಳಗ್ ಮೂವತ್ತೇ ವರ್ಷ ಆಯುಸ್ ಇತ್ತ ಅವಾಗ ಆಯುಸ್ ಮುಗಿದಿತ್ತು ಸಾಕ್ಷಾತ್ ತಿಂತನಿ ಮೌನೇಶ್ವರ ಗುರು ಬಂದ ಹೊಲ್ಲಾಳಗ್ ಮೂವತ್ತು ವರ್ಷ ಇದ್ದದ್ದು ನೂರು ವರ್ಷ ಆಯುಸ್ ಬಂಧುಗಳೂರು ವರ್ಷ ಹೌದು ಯಮನ ಯಮನ ಕಂಡು ಯಮನ್ ಯಮನ ಕೈಯನ್ನು ಪಾಶಿ ಗುರುವಿನ ಗುರು ಅಂದ್ರೆ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಸ್ವರ್ಗದ ಹಾದಿ ಯಾರು ಹಿಡಿಸಲಿಕ್ಕೆ ದಿಕ್ಷಾ ಕೊಡ್ತಾರಲ್ಲ ಅವ್ರೆ ಅವ್ರ ಯಾಕಪ್ಪ ಅಂದ್ರೆ ಪರಮ ಗುರು ಗುರುಪ್ರೀಪ ವಿದ್ಯಾ ಮಾಲಂಗ ಕಲಿಸಿದಾರಪ್ಪ ಅಂದ್ರ ಯಾರೀಪಾ ಶಿಕ್ಷ ಗುರು ಶಿಕ್ಷಾ ಗುರು ಹೌದೌದು ಶಿಕ್ಷ ಗುರು ಅಂದ್ರೆ ಯಾರ ಯಾರೀಪ ರಾಯಿ ತಂದಿ ಹೊಡೆದ ಬಡದ ಬುದ್ಧಿ ಮಾತು ಏನು ಹೇಳ್ತಾರಲ್ಲ ಅವರೇ ಶಿಕ್ಷ ಗುರು ಹೌದು ಆ ಶಿಕ್ಷ ಗುರುಗಳು ದುಃಖ ಯಾರೀಪ್ರಯ ಬಾನ ಹುಡುಕೊಂಡು ಝರವಣಿಗೆ ಬಿದ್ದ ಲಿಂಗೈಕ್ಯ ಆದೈಕ ತಂದಿ ಸ್ವರೂಪನೇ ಯಾರದಾರ ಕಾಕ ಸೋಮರಾಯಿಪ್ಪ ಗರುಡಿನ ಮನೆಯಲ್ಲ ಸೋಮರಾಯ್ ಯಾರ ಸೋಮರಾಯಾಗ ವಿದ್ಯಾರ್ ಕಲಿಸ್ ಗುರು ಸೊನ್ನಾರ ಶುದ್ಧ ಕಲಸನ ಕಲ್ಸಾನಿಪ್ಪ ಯಾರಿಗೆ ಯಾರಿಗೆ ಸೋಮರಾಯಾಗ ಮೊದಲು ಕೆಡದ ತಂಗಿ ಮುಂದಿನ ಸಂದಿಗೆ ಅಡ್ಡ ಬಂದ್ ಗಿ ಯಾರು ಸೋಮರಾಯಗ ವಿದ್ಯಾ ತರ ಗುರು ಸೊನ್ನಾರ ಶುದ್ಧ ವಿದ್ಯಾ ಕಲಶನ ಸೋಮರಾಯ ಇರ್ತಕ್ಕಂಥ ಇಲ್ಲಿ ಭಾಷೆ ಕೊಟ್ಟು ಏಳು ಮಂದಿ ಕಳ್ಳರು ಹೊಡಿತ ನಿಂತ ಮಾಲಿಂಗ್ರ ಭಾಷೆ ಮಂದಿನ ಆ ಏಳ್ನೂರ ಮಂದಿ ಹೊಡಿತ ಭಾಷೆ ಕೊಟ್ಟಂತ ಸಂದರ್ಭದಾಗ ಇನ್ನು ಹೆಂಗ ಮಾಡ್ಬೇಕ ಇಂತ ನನ್ನ ಇಂತ ಮಕ್ಕಳ ಮಗ ಭಾಷೆ ಕೊಟ್ಟನಪ್ಪ ಅಂದ್ರ ಸಣ್ಣ ಆರೇಳು ವರ್ಷದ ಕಂಡ ನನ್ನ ಮಗ ಮಾಳಿಂಗ್ರಾಯದಾನ ಹೌದು ನಮ್ಮ ಅಣ್ಣನ ಮಗ ಮಗದಾನ ಒಂದು ಘಾತು ನನ್ನ ಮಗ ಮಾಳಿಂಗ್ರಯ ಆಗಬಾರದು ತಿಳ್ಕೊಂಡು ಹೌದು ಸೋಮರಾಗಿರ್ತಕ್ಕಂಥ ಗರುಡಿನ ಮನಿಯೊಳಗ ವಿದ್ಯಾ ಕಲಶ ನಮ್ಮ ಗರುಡಿನ ಮನಿಯೊಳಗ ಇದೇ ಉತ್ತರ ಇದನ್ನ ಬಿಟ್ಟು ಉತ್ತರ ಇಲ್ಲ ಹೌದು தந்தி திருக்களின் பெங்கி போடோதனே விழுதனை அதுக்கு ஆசிரியர கொட்ட சோமராய ஆசிர கொட்டவ சோமராய சோமராய வித சொன்ன கலசன சொன்னார சித்த ಸೊನ್ನಾರ ಯಾವ ಸೋಮರ ಆಗಿರ್ತಕ್ಕಂಥ ಮಗ ಮಾಳಿಂಗ್ರೈ ವಿದ್ಯಾ ಕಲಶ್ ಹೌದ್ರಿ ಊತ್ರಿ ಇದೇನು ಬಿಟ್ಟು ಮತ್ತೊಂದು ಪರಕಿಲ್ಲ ಮುಂದಿನ ಸಂದಿಗೆ ಅನ್ಬೋದ್ರಿ ಕಮಿಟಿ ಅವ್ರಿಗೆ ನೀವ್ ಲಕ್ಷ ಕೊಟ್ಟು ಕೇಳ್ರಿ ಇವ್ರ ಹೆಂಗ ಆಟ ಬರ್ತಾರ ಗೊತ್ತಾ ಮಾಳಂಗ್ರ ಗುರು ಬೀರಪ್ಪ ತಲೆ ಕೊಡ್ತೀನಿ ನೆನಪಿರಿ ನಿಮ್ಗ ತಲೆ ಆಗಿರಲ್ರಿ ತಲೆ ಆಗಿರ್ಲಿ ಮಾಲಂಗರ ಗುರು ಬೀರಪ್ಪ ಬೀರಪ್ಪ ಮತ್ತ ಬೀರಪ್ಪನ ಗುರು ಬೀರಪ್ಪ ಹೇಳ್ತಿರಿ ನಿಮ್ಮ ಬೀರಪ್ಪ ಹೇಳ್ತಿರಿ ಮಾಲೀಂಗರ ಗುರು ಬೀರಪ್ಪ ಹೇಳ್ತಿರಿ ಮತ್ತ ವಿದ್ಯಾ ಕಲಿಸಿದ ಗುರು ಸೋಮರಾಯ್ ಕೆಲಸ ಏನಪ್ಪಾ ಅಂದ್ರ ಸೋಮರಾಯನ ಹೋಮರೇ ಗುರು ಅನ್ಬೇಕಾಗಿತ್ತು ಯಾಕೆ ಅನ್ಲಿಲ್ಲ ಅಂದ್ರೆ ಕೇಳ್ತಾರ ಇವ್ರ ನೀವು ಎಲ್ಲಿ ಪಾಯಿಂಟ್ ಹಾಕ್ತೀರಿ ನಿಮ್ ಪಾಯಿಂಟ್ ಎಲ್ಲ ನಮ್ ಹೌದು ಹೌದಿಲ್ಲ ಮತ್ತ ಸೋನಾರ ಗುರು ಅನ್ಬೇಕಾಗಿತ್ತು ಯಾಕೆ ಆಗಲಿ ಅನ್ಲಿಲ್ಲಾತ್ರ ಕೇಳ್ಬಹುದು ಇದಕ್ಕೆ ಉತ್ತರ ಮುಂದಿನ ನಾ ಹೇಳಂಗಿಲ್ಲ ಈಗ ಇದಕ್ ಉತ್ತರ ಹೇಳ ಈಗೇನು ಮತ್ತ ತರಕ ಮಾಡ್ತೀರಿ ಹೌದೌದು ಹೌದಿಲ್ಲ ಹೌದು ಇದಕ್ಕೆ ಪ್ರಶ್ನೆ ಕೇಳಿದ್ರೆ ಮತ್ತೆ ಮುಂದೆ ಯಾಕೆ ಮಾಲಿಂಗ್ರೇ ಗುರು ಯಾಕೆ ಮಾಡ್ಕೊಂಡ್ರು ಹೌದೌದು ಮಾಲಿಂಗ್ರ ಯಾಕೆ ಮಾಡ್ಕೊಂಡ್ರಪ್ಪ ಅಂದ್ರೆ ನೀವು ಪಡ್ಕೊಂಡು ಗುರುದಾನ ಹೌದೌದು ಮಾಲಿಂಗರಾಗ ಹೌದೌದು ಬೀರಪ್ಪನ ಹೌದೌದು ಮಾಲಿಂಗರ ಪಡ್ಕೊಂಡನ ಪಡ್ಕೊಂಡು ಗುರುದಾನ ಪಡ್ಕೊಂಡ ಗುರು ಬೀರಪ್ಪದನ ಹೌದೌದು ಮನಿ ಗುರು ಸೊನ್ನಾರ ಸಿದ್ದದನ ಹೌದು ಸೊನ್ನಾರ ಸಿದ್ಧನ ಕೈಯಾಗ ಸೋಮರಾಯ್ ಕಲ್ತಾನ ಸೋಮ ಯನ ಕೈಯಾಗ ಮಾಲಂಗ್ರಯ್ಯ ಕಲ್ತಾನ ಅದಕ್ಕೆ ಹೇಳ್ತಾರ ಗುರುಗಳ ಶಿಕ್ಷಾ ಗುರು ದೀಕ್ಷಾ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮ ಗುರು ಈ ಗುರುವಿನೊಳಗ ನೀವು ಯಾವ ಗುರು ಕೂನ ಹಿಡಿಕೋತಿ ಹಿಡ್ಕೊ ಐದು ಗುರುಗಳ ಕೂನ್ ಹತ್ಲಿಕ್ಕೆ ಮಾಲಿಂಗ್ರ ಇದೇ ಗುರುವಿನ ಮಾಡ್ಕೊಣಂತ ಹೇಳ್ತೀನಿ ನಾ ಮುಂದಿನ ಸಂಜೆ ಹೌದಿಲ್ಲ ಅದಕ್ಕೆ ಮೊದಲು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಅದ ಬಹಳ ಮಾತಾಡೋದು ದೈವಿಕ ವ್ಯಾಸ ಈ ಬೆಂಕಿ ಎಲ್ಲಿ ವ್ಯವಹಾರ ಹತ್ತಬೇಕಾಗಿ ಗೊತ್ತನ್ರಿ ಯಾವಾಗ ಹತ್ತಬೇಕಾಗಿತ್ರಿ ಹನ್ನೊಂದು ಗಂಟೆಗೆ ಏನ ದಿಮ್ಮಿಟ್ಲು ಅವಾಗ ಬೆಂಕಿ ಹತ್ತಬೇಕಾಗಿ ಅವಾಗ ಬೆಂಕಿ ಹತ್ತಿರ ನೋಡ್ಬೇಕಾಗಿತ್ತು ಅವಾಗ ವಿಷಯ ವಿಷಯ ಇನ್ನ ನಿಮಗಿನ್ನ ಮುಂದಿನ ವಿಷಯ ಗೊತ್ತಾಗ್ತಿತ್ತು ಅವ ಅವ ನಾ ವಿಹಾಲ ಮತ್ತ ವಿಷಯ ಸಾಕಷ್ಟು ವಿಷಯ ಉಳ್ದದ ಅಡಿಗೆ ಮುಗುದಿಂದ ಬೆಂಕಿ ಹತ್ತದ ಅಡಿಗೆ ಹೊತ್ತದ ಈಗ ಆ ಹೊತ್ತದ ಹತ್ತ ಅಡಿಗೆಲ್ಲಾ ಮುಗುದದ ಅವ ಅವ ಬೆಂಕಿ ಮಾತ್ರ ಹತ್ಯದ ಹತ್ತಿರಸುದ ಅನ್ನ ಹತ್ತಬೇಕ ಅನ್ನ ಊಟಾ ಮಾಡ್ಲಿಕ್ಕೆ ಬರುದಿಲ್ಲ ಅವ ಅವ ಮತ್ತ ಸಂಜಿಕ ಕಾರ್ಯಕ್ರಮ ಮತ್ತ ನಾಳೆ ಹಗಲತ್ತ ನಮ್ಮೂ ಕಾರ್ಯಕ್ರಮ ಅದಾವ ಸತತವಾಗಿ ಬಿಡದೆ ಇನ್ನ ಹದಿನೆಂಟನೇ ತಾರೀಕು ಮಟ್ಟ ಮನಿಗ್ ಬರುದು ಇಲ್ಲಿ ಬಂಧುಗಳೇ ಹಾಡೋ ಹಟ್ಟಿ ಹಾಡದು ಹಟ್ಟಿ ಸಮಾಂತ ಹೌದು ಅನ್ನುವಂತ ಮಾತನ್ನ ಹೇಳಿ ಹೇಳಿ ನಾಕೆ ನುಡಿ ಚಾಲ್ ಹಾಡಿ ಸರ್ಜುಡಿ ಕಲ್ಲ ಒಂಥರ ಅವ್ರು ಯಾರ ಸಂದ್ ಹಾಡ್ಯಾರ ಅವ್ರ ಒಂದ್ ಕಡೆ ಚಾಲ್ ಹಾಡಿಸಿ